ಯಶೋಧ ಈಗ ಬೆಡ್ ಮೇಲೆ ಮಲಗಿರುತ್ತಿದ್ಲು. ಈಗ ಅವಳ ಕೈ ಕಾಲು ಅಷ್ಟು ನಡೆಯುತ್ತಿರಲಿಲ್ಲ. ಈ ಕಡೆ ಅವಳ ಆರೋಗ್ಯವೂ ಚೆನ್ನಾಗಿರುತ್ತಿರಲಿಲ್ಲ. ಶುಗರ್ ಬಿ ಪಿ ಜಾಸ್ತಿ ಆಗಿತ್ತು ಮತ್ತು ಮೊಳಕಾಲು ನೋವಿನಿಂದ ಅವಳಿಗೆ ಈಗ ಓಡಾಡಲು ಬರುತ್ತಿರಲಿಲ್ಲ. ಅವಳ ಚಿಕ್ಕ ಮಗ ಸಚಿನ್ನೇ ಅವಳಿಗೆ ನೋಡಿಕೊಳ್ಳುತ್ತಿದ್ದನು. ಎಷ್ಟು ದಿನ ಅಂತಾದರೂ ಅವನು ಮನೆಯಲ್ಲಿ ಏನೂ ಕೆಲಸ ಮಾಡದೇನೆ ಕೂತಿರ್ತಾನೆ. ಈಗ ಅವನು ದಿನವಿಡೀ ಕೆಲಸಕ್ಕೆ ಹೋಗಿ ಸಂಜೆ ಬಂದು ತನ್ನ ತಾಯಿಗೆ ನೋಡಿಕೊಳ್ಳುತ್ತಿದ್ದನು. ಈಗ ಅವಳ ಸೇವೆ ಎಲ್ಲ ಮಾಡುವುದು ಚಿಕ್ಕ ಸೊಸೆ ಪ್ರೀತಿ ದಿನವಿಡೀ ನೋಡಿಕೊಳ್ಳುತ್ತಿದ್ದಳು. ಪ್ರೀತಿ ಸ್ವಲ್ಪ ದಿನ ತನ್ನ ಅತ್ತೆಗೆ ಚೆನ್ನಾಗಿ ಸೇವೆ ಮಾಡುತ್ತಾಳೆ. ಆದರೆ ಬರುತ್ತಾ ಬರುತ್ತಾ ಪ್ರೀತಿಗೆ ಅತ್ತೆಯ ಸೇವೆ ಮಾಡುವುದು ತುಂಬ ಬೇಜಾರಾಗುತ್ತೆ. ಮೊದಮೊದಲು ತನ್ನ ಅತ್ತೆಗೆ ತುಂಬ ಗೌರವ ಕೊಟ್ಟು ಮಾತನಾಡುತ್ತಿದ್ಲು. ಆದರೆ ಇತ್ತೀಚೆಗೆ ಅತ್ತೆಗೆ ಮಾತು ಕೂಡ ಆಡುತ್ತಿರಲಿಲ್ಲ ಮತ್ತು ಅವರ ಮಾತು ಸಹ ಕೇಳುತ್ತಿರಲಿಲ್ಲ. ಒಂದು ದಿನ ಯಶೋದಾಗೆ ಔಷಧ್ಯ ತೆಗೆದುಕೊಳ್ಳುವ ಸಮಯ ಆಗುತ್ತೆ. ಅದಕ್ಕೆ ಸೊಸೆಗೆ ಕೂಗುತ್ತಾಳೆ. ಸೊಸೆ, ಎಲ್ಲಿದೆಯಾ? ನನಗೆ ತುಂಬ ಹಸಿವಾಗಿದೆ ಮತ್ತು ಔಷಧ್ಯ ತೆಗೆದುಕೊಳ್ಳುವ ಸಮಯ ಆಗಿದೆ. ನೀನು ಎಲ್ಲಿದೆಯಾ? ನನಗೆ ಬಂದು ಊಟ ಕೊಡು ಅಂತ ಹೇಳುತ್ತಾಳೆ. ಆವಾಗ ಪ್ರೀತಿ ಒಂದು ಪ್ಲೇಟ್ ಕೈಯಲ್ಲಿ ಹಿಡಿದುಕೊಂಡು ಬರುತ್ತಾಳೆ ಮತ್ತು ತನ್ನ ಅತ್ತೆಗೆ ಹೇಳುತ್ತಾಳೆ, ತಗೊಳ್ಳಿ ಇದನ್ನು ಊಟ ಮಾಡಿ ಅಂತ ಪ್ಲೇಟ್ ಅತ್ತೆಯ ಕೈಗೆ ಕೊಡುತ್ತಾಳೆ. ಯಶೋಧ ಪ್ಲೇಟಲ್ಲಿ ನೋಡುತ್ತಾಳೆ. ಸೊಸೆ, ಏನಿದೆ ಇದರಲ್ಲಿ? ಸೊಸೆ ಹೇಳುತ್ತಾಳೆ, ಏನಿದೆ ಅಂದರೆ ಊಟ ಇದೆ, ತಿನ್ನಿ, ಬೇಗ ಬೇಗ ತಿನ್ನಿ, ಅದಕ್ಕೆ ನೋಡುತ್ತಾ ಕೂತ್ರೆ ಅನ್ನ ಹಳಸಿ ಹೋಗುತ್ತೆ. ಅತ್ತೆ ಕೇಳುತ್ತಾಳೆ, ಸೊಸೆ ಇದರ ಜೊತೆ ಸಾಂಬಾರಿಲ್ವಾ ಅಂತ ಕೇಳುತ್ತಾಳೆ. ಇಲ್ಲ ಅತ್ತೆ, ನಾನು ಮಾಡಿಲ್ಲ, ಇದೇ ಇದೆ ನೋಡಿ, ನಿಮಗೆ ತಿನ್ನಬೇಕು ಅಂದರೆ ತಿನ್ನಿ, ಇಲ್ಲದಿದ್ದರೆ ಹಾಗೆ ಇಡಿ ಅಂತ ಹೇಳಿ ಅಲ್ಲಿಂದ ಹೋಗುತ್ತಾಳೆ. ಯಶೋಧ ಪ್ಲೇಟನ್ನು ನೋಡುತ್ತಾಳೆ. ಅದರಲ್ಲಿ ತಂಗಳ ಅನ್ನ ಮತ್ತು ಖಾರದ ಪುಡಿ ಇರುತ್ತೆ. ಅವಳಿಗೆ ತುಂಬ ಹೊಟ್ಟೆ ಹಸಿದಿರುತ್ತೆ. ಅದಕ್ಕೆ ಅದೇ ಅನ್ನ ಊಟ ಮಾಡಬೇಕು, ಇಲ್ಲದಿದ್ದರೆ ಬೇರೆ ದಾರಿನೇ ಇಲ್ಲ ಅಂತ ತಿಳಿದು ಊಟ ಮಾಡಕ್ಕೆ ಹೋಗುತ್ತಾಳೆ. ಕೈಯಲ್ಲಿ ಒಂದು ತುತ್ತು ಅನ್ನ ಹಿಡಿಯುತ್ತಾಳೆ. ಆ ಅನ್ನದಿಂದ ತುಂಬ ವಾಸನೆ ಬರುತ್ತಿರುತ್ತೆ. ಆವಾಗ ಅವಳಿಗೆ ತಿಳಿಯುತ್ತೆ ಇದು ಹಳಸಿದ ಅನ್ನ ಅಂತ. ಅದನ್ನು ಊಟ ಮಾಡದೆ ಹಾಗೆ ಕೈ ತೊಳೆದುಕೊಳ್ಳುತ್ತಾಳೆ ಮತ್ತು ತನ್ನ ಹಿಂದಿನ ದಿನವನ್ನು ನೆನೆಸಿಕೊಳ್ಳುತ್ತಾಳೆ. ನಾನು ಊಟ ಮಾಡುವಾಗ ಎಷ್ಟೊಂದು ಬಗೆ ಬಗೆಯ ತಿಂಡಿಗಳನ್ನು ಇಟ್ಟುಕೊಂಡು ಊಟ ಮಾಡ್ತಾ ಇದ್ದೆ. ಆದರೆ ಈಗ ನನ್ನ ಪರಿಸ್ಥಿತಿ ಏನಾಗಿದೆ ಅಂತ ಅಂದುಕೊಂಡು ಸ್ವಲ್ಪ ನೀರು ಕುಡಿದು ಹಾಗೆ ಗುಳಿಗೆಯನ್ನು ತೆಗೆದುಕೊಳ್ಳುತ್ತಾಳೆ. ಊಟ ಮಾಡದೇನೆ ಗುಳಿಗೆಯನ್ನು ತೆಗೆದುಕೊಂಡಿದ್ರಿಂದ ಅವಳಿಗೆ ಸ್ವಲ್ಪ ಹುಷಾರು ತಪ್ಪುತ್ತೆ. ಸಂಜೆ ಮಗ ಮನೆಗೆ ಬಂದ ಮೇಲೆ ಅಮ್ಮ ಏನಾಯಿತು ಅಂತ ಕೇಳುತ್ತಾನೆ. ಆವಾಗ ಯಶೋಧ ತನ್ನ ಮಗನಿಗೆ ಹೇಳುತ್ತಾಳೆ, ಮಗ, ಇವತ್ತು ನನಗೆ ಸೊಸೆ ತಂಗುಳು ಅನ್ನ ಊಟಕ್ಕೆ ಕೊಟ್ಟಿದ್ದಾಳೆ, ಅದಕ್ಕೆ ಸುಗರ್ ಹೆಚ್ಚಾಗಿದೆ.
ಅಷ್ಟರಲ್ಲಿ ಪ್ರೀತಿ ಬರುತ್ತಾಳೆ. ಇಲ್ಲ ರೀ, ನಿಮ್ಮ ಅಮ್ಮ ಸುಳ್ಳು ಹೇಳ್ತಾ ಇದ್ದಾರೆ, ನಾನೇಕೆ ಅವರಿಗೆ ತಂಗಳನ್ನ ಕೊಡಲಿ? ದಿನವಿಡೀ ಅಷ್ಟೊಂದು ಇವರ ಸೇವೆ ಮಾಡ್ತಾ ಇರ್ತೀನಿ, ಆದರೆ ಈಗ ನಿಮ್ಮ ಮುಂದೆ ಬೇಕು ಬೇಕಂತಾನೆ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಗಂಡನ ಮುಂದೆ ಹೇಳುತ್ತಾಳೆ. ಸೊಸೆ, ನಾನೇಕೆ ಸುಳ್ಳು ಹೇಳಲಿ? ಇವತ್ತು ನಾನು ಏನು ಊಟ ಮಾಡದೇನೆ ಹಾಗೆ ಉಪವಾಸ ಇದ್ದೇನೆ ಅಂತ ಹೇಳುತ್ತಾಳೆ. ಅಷ್ಟರಲ್ಲಿ ಮಗ ಹೇಳುತ್ತಾನೆ, ಅಮ್ಮ ಸುಮ್ ಸುಮ್ಮನೆ ಏನು ಹೇಳಬೇಡ, ನನಗೆ ಗೊತ್ತು ನೀನು ಸುಳ್ಳು ಹೇಳ್ತಾ ಇದೀಯಾ ಅಂತ. ನೀನು ಅತ್ತಿಗೆಗೂ ಸಹ ಹೀಗೆ ಮಾಡ್ತಾ ಇದ್ದೆ, ಅವರು ನಿನ್ನ ತುಂಬ ಸೇವೆ ಮಾಡ್ತಾ ಇದ್ರು. ಆದರೂ ನೀನು ಅಣ್ಣ ಅತ್ತಿಗೆಗೆ ಎಷ್ಟೊಂದು ತೊಂದರೆ ಕೊಟ್ಟು ಅವರಿಬ್ಬರಿಗೆ ಮನೆಯಿಂದ ಹೊರಗಡೆ ಹಾಕಿದೀಯ. ನನಗೆ ಎಲ್ಲ ಗೊತ್ತು. ಇವಾಗಲಾದರೂ ಅವು ನಿನ್ನ ಎಲ್ಲ ಗುಣ ಬಿಟ್ಟು ಬಿಡು. ಇವಳು ದಿನವಿಡೀ ನಿನ್ನ ಸೇವೆ ಮಾಡುತ್ತಾಳೆ, ಆದರೂ ಇವಳ ಮೇಲೂ ಈಗ ಹಾಗೆ ಆರೋಪ ಹಾಕ್ತಾ ಇದೀಯ ಅಂತ ಹೇಳಿ ಮಗ ಅಲ್ಲಿಂದ ಹೋಗುತ್ತಾನೆ. ಆವಾಗ ಯಶೋಧ ವಿಚಾರ ಮಾಡುತ್ತಾಳೆ, ಇದೆಲ್ಲ ನಾ ಮಾಡಿದ ಕರ್ಮಫಲ ನನಗೆ ತಿರುಗಿ ಸಿಗ್ತಾ ಇದೆ. ದೊಡ್ಡ ಸೊಸೆ ದೊಡ್ಡ ಮಗ ಅವರು ನನ್ನ ಎದುರುಗಡೆ ಒಂದು ಮಾತಾಡ್ತಾ ಇರಲಿಲ್ಲ ಮತ್ತು ದೊಡ್ಡ ಸೊಸೆ ಎಷ್ಟೊಂದು ನನ್ನ ಸೇವೆ ಮಾಡ್ತಾ ಇದ್ಲು. ಆದರೂ ನಾನು ಇನ್ನೊಬ್ಬರ ಮುಂದೆ ಅವಳ ಬಗ್ಗೆ ಕೆಟ್ಟದು ಹೇಳುತ್ತಿದ್ದೆ, ನನ್ನ ಜೊತೆ ಹಾಗಿದ್ದಾಳೆ ಹೇಗಿದ್ದಾಳೆ ಅಂತ. ಒಂದು ದಿನ ನಾನು ಅಂಗಳಲ್ಲಿ ಕೂತು ನನ್ನ ಗೆಳತಿಯ ಮುಂದೆ ಸೊಸೆಯ ಬಗ್ಗೆ ನಿಂದನೆ ಮಾಡುತ್ತಿದ್ದೆ. ನನ್ನ ಸೊಸೆ ನನಗೆ ಚೆನ್ನಾಗಿ ನೋಡಿಕೊಳ್ಳುವುದಿಲ್ಲ, ನನಗೆ ಊಟಕ್ಕೆ ರಾತ್ರಿ ಉಳಿದಿದ್ದ ತಂಗಳನ್ನ ಕೊಡುತ್ತಾಳೆ ಅಂತ ಹೇಳುತ್ತಿದ್ದೆ. ಇದೆಲ್ಲ ನಾನು ಅವರಿಗೆ ಕೊಟ್ಟ ಶಿಕ್ಷೆ ಈಗ ನನಗೆ ಸಿಗ್ತಾ ಇದೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾಳೆ. ಹಾಗೆ ಒಂದು ದಿನ ಯಶೋಧ ತನ್ನ ಗೆಳತಿಯ ಮುಂದೆ ಹೇಳುತ್ತಿರುವಾಗ ಆವಾಗಲೇ ದೊಡ್ಡ ಸೊಸೆ ಬಂದು ತನ್ನ ಅತ್ತೆಯ ಮಾತು ಕೇಳಿಸಿಕೊಳ್ಳುತ್ತಾಳೆ ಮತ್ತು ತನ್ನ ಅತ್ತೆಗೆ ಹೇಳುತ್ತಾಳೆ, ಅತ್ತೆ, ಯಾಕೆ ಅವರ ಮುಂದೆ ನನ್ನ ಬಗ್ಗೆ ಕೆಟ್ಟದಾಗಿ ಹೇಳ್ತಾ ಇದ್ದೀರಾ? ನಾನು ನಿಮಗೆ ಯಾವಾಗ ತಂಗಳ ಅನ್ನ ಕೊಟ್ಟೆ ಅಂತ ಕೇಳುತ್ತಾಳೆ. ಅಷ್ಟರಲ್ಲಿ ಅವಳ ದೊಡ್ಡ ಮಗ ಬಂದು ನಿಂತು ಎಲ್ಲ ಕೇಳಿಸಿಕೊಳ್ಳುತ್ತಾನೆ ಮತ್ತು ತನ್ನ ತಾಯಿಗೆ ಹೇಳುತ್ತಾನೆ, ಅಮ್ಮ, ಯಾಕೆ ನೀನು ನನ್ನ ಹೆಂಡತಿಯ ಬಗ್ಗೆ ಆಂಟಿಗೆ ಸುಳ್ಳು ಹೇಳ್ತಾ ಇದೀಯಾ? ಅವಳು ಯಾವತ್ತು ನಿನಗೆ ತಂಗಳನ್ನ ಕೊಟ್ಟಿದ್ಲು ಊಟ ಮಾಡಕ್ಕೆ? ನಮ್ಮ ಮನೆಯಲ್ಲಿ ರಾತ್ರಿ ಅನ್ನನೇ ಮಾಡುವುದಿಲ್ಲ. ಹಾಗಿರಬೇಕಾದ್ರೆ ನಮ್ಮ ಮನೆಯಲ್ಲಿ ತಂಗಳ ಅನ್ನ ಎಲ್ಲಿಂದ ಬರುತ್ತೆ ಅಂತ ತನ್ನ ತಾಯಿಗೆ ಅವಳ ಗೆಳತಿಯ ಮುಂದೆನೇ ಹೇಳುತ್ತಾನೆ. ಮಗನ ಮಾತು ಕೇಳಿ ಯಶೋಧಗೆ ತುಂಬ ಕೋಪ ಬರುತ್ತೆ. ಏಕೆಂದರೆ ತನ್ನ ಗೆಳತಿಯ ಮುಂದೆ ಹೆಂಡತಿಯ ಪರವಾಗಿ ಮಾತನಾಡುತ್ತಿರುವುದನ್ನು ನೋಡಿ ಯಶೋಧ ಕೋಪದಲ್ಲಿ ಹೇಳುತ್ತಾಳೆ, ನೀನು ಹೆಂಡತಿಯ ಕೈ ಕೆಳಗೆ ಆಳಾಗಿದೆಯಾ, ಯಾವಾಗಲೂ ಹೆಂಡತಿಯ ಪರವಾಗಿ ಮಾತಾಡ್ತಾ ಇ- ಇವತ್ತು ನನ್ನ ಗೆಳತಿಯ ಮುಂದೆನೆ ನನ್ನ ಅಪಮಾನ ಮಾಡಿದೆ. ಇನ್ಮುಂದೆ ನಿಮ್ಮಿಬ್ಬರಿಗೂ ನನ್ನ ಮನೆಯಲ್ಲಿ ಜಾಗ ಇಲ್ಲ, ಮನೆ ಬಿಟ್ಟು ಹೋಗಿ ಅಂತ ಹೇಳುತ್ತಾಳೆ. ದೊಡ್ಡ ಸೊಸೆ ತಕ್ಷಣ ಬಂದು ಅತ್ತೆಯ ಕಾಲು ಹಿಡಿದು ಹೇಳುತ್ತಾಳೆ, ಅತ್ತೆ, ನೀವು ಎಷ್ಟೇ ವಿಷಯಕ್ಕೆ ನಮ್ ನಮಗೆ ಮನೆಯಿಂದ ಹೊರಗೆ ಹಾಕಿದ್ರೆ ನಾವು ಎಲ್ಲಿಗೆ ಹೋಗಬೇಕು? ಹಾಗೆಲ್ಲ ಮಾಡಬೇಡಿ ಅಂತ ಅತ್ತೆಯ ಮುಂದೆ ಕೇಳಿಕೊಳ್ಳುತ್ತಾಳೆ. ಆದರೂ ಯಶೋಧ ಕೇಳುವುದಿಲ್ಲ. ಮನೆಯಿಂದ ಹೋಗಿ ಅಂದ್ರೆ ಹೋಗಿ ಅಂತ ಕೂರುತ್ತಾಳೆ. ದೊಡ್ಡ ಮಗ ತನ್ನ ತಾಯಿಯ ಹಠ ನೋಡಿ ತನ್ನ ಹೆಂಡತಿ ಮಕ್ಕಳೊಂದಿಗೆ ಸೀಟಿಗೆ ಹೋಗಿ ಸೇರಿಕೊಳ್ಳುತ್ತಾನೆ.
ಸ್ವಲ್ಪ ದಿನಗಳು ಕಳೆದ ನಂತರ ದೊಡ್ಡ ಸೊಸೆ ಮತ್ತು ದೊಡ್ಡ ಮಗ ಮನೆಗೆ ಬಂದರೆ ಆವಾಗಲೂ ಯಶೋಧ ಅವರಿಗೆ ಒಳಗೆ ತಗೊಳ್ಳುವುದಿಲ್ಲ. ಆಮೇಲೆ ಅವರಿಬ್ಬರು ಹೋದ ಮೇಲೆ ಯಾವತ್ತೂ ಹಿಂತಿರುಗಿ ತನ್ನ ಊರಿಗೆ ಬರಲಿಲ್ಲ. ಯಶೋಧಾಗೆ ಇತ್ತೀಚಿನ ದಿನಗಳಲ್ಲಿ ಅವಳ ಆರೋಗ್ಯ ಒಂಚೂರು ಹುಷಾರಿರಲಿಲ್ಲ. ಆವಾಗ ತನ್ನ ಚಿಕ್ಕ ಮಗನಿಗೆ ಹೇಳುತ್ತಾಳೆ, ಮಗ, ನಾನು ಈಗ ಬಹಳ ದಿನ ಉಳಿಯುವುದಿಲ್ಲ. ನಾನು ಹೋಗುವ ಮುಂಚೆ ನಿನ್ನ ಅಣ್ಣ ಮತ್ತು ಅತ್ತಿಗೆಗೆ ನೋಡಬೇಕು, ಅವರ ಹತ್ರ ಕ್ಷಮೆ ಕೇಳಬೇಕು ಅಂತ ಹೇಳುತ್ತಾಳೆ. ಚಿಕ್ಕ ಮಗ ಹೇಳುತ್ತಾನೆ, ಅಮ್ಮ, ನಿನಗೆ ಏನೂ ಆಗುವುದಿಲ್ಲ, ನೀನು ಹಾಗೆಲ್ಲ ಮಾತಾಡಬೇಡ. ನಿನಗೆ ಅಣ್ಣ ಅತ್ತಿಗೆಗೆ ನೋಡಬೇಕು ಅಂತ ಅನಿಸಿದ್ರೆ ನಾನು ಕರೆಸಿಕೊಳ್ಳುತ್ತೇನೆ ಅಂತ ಹೇಳುತ್ತಾನೆ. ಸಚಿನ್ ಅವನ ಅಣ್ಣನಿಗೆ ಕರೆ ಮಾಡಿ ಇದ್ದ ವಿಷಯ ಎಲ್ಲ ತಿಳಿಸುತ್ತಾನೆ. ಆವಾಗ ಅವರಿಬ್ಬರು ಗಂಡ ಹೆಂಡತಿ ಯಶೋದಾಗೆ ನೋಡಲು ಬರುತ್ತಾರೆ. ಯಶೋಧ ತನ್ನ ದೊಡ್ಡ ಮಗ ದೊಡ್ಡ ಸೊಸೆಯನ್ನು ನೋಡಿ ತುಂಬ ಅಳುತ್ತಾಳೆ ಮತ್ತು ಅವರಿಗೆ ಕ್ಷಮೆ ಕೇಳುತ್ತಾಳೆ. ದೊಡ್ಡ ಮಗ ಹೇಳುತ್ತಾನೆ, ಅಮ್ಮ, ನೀನ್ಯಾಕೆ ನಮ್ಮ ಹತ್ರ ಕ್ಷಮೆ ಕೇಳ್ತಾ ಇದೀಯ, ನಾವು ಅದೆಲ್ಲ ಮರೆತು ಬಿಟ್ಟಿದ್ದೇವೆ ಅಂತ ಹೇಳುತ್ತಾನೆ. ಅವನ ಅಮ್ಮ ಹೇಳುತ್ತಾಳೆ, ಮಗ, ಇವಾಗ ಮನೆಗೆ ಬನ್ನಿ, ಇಬ್ಬರು ಅಣ್ಣ ತಮ್ಮ ಒಂದೇ ಮನೆಯಲ್ಲಿ ಇರಿ ಅಂತ ಹೇಳುತ್ತಾಳೆ. ಆವಾಗ ದೊಡ್ಡ ಮಗ ಹೇಳುತ್ತಾನೆ, ಇಲ್ಲ ಅಮ್ಮ, ಸಿಟಿಯಲ್ಲಿ ನಾವು ಮೊನ್ನೆ ಹೊಸ ಮನೆಯನ್ನು ಕಟ್ಟಿಸಿದ್ದೇವೆ ಮತ್ತು ನನ್ನ ಬಿಸ್ನೆಸ್ ಈಗ ಚೆನ್ನಾಗಿ ನಡೆಯುತ್ತಿದೆ. ಅಲ್ಲೇ ಮಕ್ಕಳಿಗೆಲ್ಲ ದೊಡ್ಡ ಸ್ಕೂಲಿಗೆ ಹಾಕಿದ್ದೇವೆ. ಈಗ ಅದೆಲ್ಲ ಬಿಟ್ಟು ಈ ಕಡೆ ಹೇಗೆ ಬರಬೇಕು? ಬೇಸಿಗೆಯಲ್ಲಿ ರಜೆ ಇದ್ದರೆ ಆವಾಗ ಆವಾಗ ಬಂದು ಹೋಗ್ತೀವಿ ಅಂತ ಹೇಳುತ್ತಾನೆ. ಆಯಿತು ಮಗನೇ, ಹಾಗೆ ಮಾಡು. ಆದರೆ ನಾನು ಇರದೇ ಇದ್ದಾಗ ಕೂಡ ನಿಮ್ಮ ತಮ್ಮನ ಕಡೆಗೂ ಆವಾಗ ಆವಾಗ ಬರುತ್ತಿರು ಅಂತ ಹೇಳುತ್ತಾಳೆ. ಇಬ್ಬರು ಅಣ್ಣ ತಮ್ಮನ ಮಧ್ಯ ತುಂಬ ಪ್ರೀತಿ ಇತ್ತು. ಮೊದಲು ಸಚಿನ್ ತನ್ನ ತಾಯಿಗೆ ಗುರುತಿರದ ಹಾಗೆ ಆವಾಗ ಆವಾಗ ತನ್ನ ಅಣ್ಣನ ಹತ್ರ ಹೋಗಿ ಭೇಟಿ ಮಾಡಿ ಬರುತ್ತಿದ್ದ. ಇವರ ಮಧ್ಯೆ ತುಂಬ ಅನನ್ಯವಾದ ಬಾಂಧವ್ಯ ಇತ್ತು. ಸ್ವಲ್ಪ ದಿನಗಳ ನಂತರ ಆರೋಗ್ಯ ಕೆಟ್ಟಿ ಯಶೋಧ ತೀರಿಕೊಳ್ಳುತ್ತಾಳೆ. ಆವಾಗ ಅವನ ಅಣ್ಣ ಸ್ವಲ್ಪ ದಿನ ಊರಲ್ಲೇ ಉಳಿದು ಆಮೇಲೆ ಸೀಟಿಗೆ ಹೋಗುತ್ತಾನೆ. ಅಣ್ಣ ಸೀಟಿಗೆ ಹೋದ್ರು ಇಬ್ಬರ ಮಧ್ಯೆ ಅದೇ ಪ್ರೀತಿ ಇತ್ತು. ಇಬ್ಬರು ಅಣ್ಣ ತಮ್ಮ ಸಂತೋಷವಾಗಿ ಇರುತ್ತಿದ್ರು. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.